So Lankesh ಟೀಕೆ ಟಿಪ್ಪಣಿಯಲ್ಲಿ ಈ ಮಾತನ್ನು ಬರೆದಿದ್ರು, ಮಲ್ಲೇಶ್ವರಂನ ಸೋಲು ಸ್ವತಃ ರಾಜ್ಕುಮಾರ್ ಅವರ ಸೋಲೇ ಇದು, ಇದು ರಾಜ್ಕುಮಾರ್ ವಾಸ್ತವನ ಅರ್ಥ ಮಾಡ್ಕೊಳ್ಬೇಕು, ಅವ್ರು ಯಾವತ್ತೂ ಮುಖ್ಯಮಂತ್ರಿ ಆಗಲ್ಲ.
ಹ್ಮ್ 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 ಹ್ಮ್
ಅಧಿಕಾರದ ಮಾಯೆ ಏನು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ. ಕಾವೇರಿ ಹೋರಾಟದ ಮುಂಚೂಣಿಯಲ್ಲಿ, ಉರ್ದು ಚಳುವಳಿಯ ಮುಂಚೂಣಿಯಲ್ಲಿ ಇದ್ರು ಅವರು.
ಹ್ಮ್ ಹ್ಮ್
ಯಾವತ್ತು ಕನ್ನಡ ನಾಡು ನುಡಿಗೆ ಸಮಸ್ಯೆ ಆಗತ್ತೆ ಅಂತ ಅನ್ಸುತ್ತೋ ಅವ್ರು ಯಾವತ್ತೂ ಮುಂಚೂಣಿಯ ಚಳುವಳಿಯಲ್ಲಿ ನಿಂತ್ಕೊಳ್ಳೋರು.
ಹ್ಮ್
ನಿಮ್ಮೊಳಗೆ ನೀವು ಯಾವ ದೇವರನ್ನು ಕಂಡ್ಕೊಳ್ಳೋಕ್ ಶುರು ಮಾಡ್ತೀರಿ, ಇದು ಆಗತ್ತೆ.
ಹ್ಮ್
ಯೋಗದ ಶಕ್ತಿ ಅದು. ನಾವು ರಾತ್ರಿ ಏಳುವರೆಗೆ ಸ್ಟೇಷನ್ಗೆ ಬಂದು ನೋಡ್ತಾರೆ, ಆ ಟ್ರೈನ್ ಬೆಳಗ್ಗೆ ಟ್ರೈನ್ ಟಿಕೆಟ್, ಅದು ರಾತ್ರಿ ಟ್ರೈನ್ ಅಲ್ಲ ಅದು.
ಓ ಹಾ ಹಾ
ಜೋಬಲ್ಲಿ ನೋಡ್ತಾರೆ, ದುಡ್ಡಿಲ್ಲ.
ಹಾ
ನನಗ್ ಬಂದ್ ಪಿತ್ರಾರ್ಜಿತ ಆಸ್ತಿ ಏನಪ್ಪಾ ಅಂದ್ರೆ ಶಿಸ್ತು ಅಂತ.
ವಾವ್.
ನಮ್ಮಪ್ಪ ಕಲಿಸ್ಕೊಟ್ಟಿದ್ದು ಇದು ಶಿಸ್ತು ಅಂತ.
ಹ್ಮ್ ಹ್ಮ್
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಸರ್, ಅವಾಗ ನೀವು ಮಲ್ಲೇಶ್ವರಂದು ಒಂದು ಈ ಚುನಾವಣೆ ಬಗ್ಗೆ ಹೇಳಿದ್ರಿ, ಅಭಿಮಾನಿಗಳ ಸಂಘದ ಕಾರ್ಯದರ್ಶಿನಿ ಯಾರೊಬ್ರು ನಿಂತ್ಕೊಂಡಿದ್ರು ಅಂತ ಹೇಳಿ. ಅದನ್ನ ಯಾವ ರೀತಿ ಆಗಿನ ಟೈಮಲ್ಲಿ ವಿಶ್ಲೇಷಣೆ ಮಾಡ್ಲಾಗಿತ್ತು ಅಂದ್ರೆ, ಇದೊಂಥರ ಲಿಟ್ಮಸ್ ಟೆಸ್ಟ್ ಇದ್ದಾಗೆ ಅಣ್ಣವರೇ ಬಂದು ಚುನಾವಣಾ ಅಖಾಡಕ್ಕೆ ಧುಮುಕ್ತಾರೆ ಅಂತ.
ಹ್ಮ್ ಕೊಡ್ತಾರೆ.
ಈ ರೀತಿ ಎಲ್ಲಾ ವಿಮರ್ಶೆಗಳು ನಡೀತಾ ಇದ್ರು ಕೂಡ ಅಣ್ಣಾವ್ರು ಮಾತ್ರ ವಿಚಲಿತರಾಗ್ಲೇ ಇಲ್ಲ ಅಲ್ವಾ?
ಹೌದು, ಇದು ಅಣ್ಣವರು ಹೇಳೋರು, ಒಂದ್ ಮಾತು ಹೇಳೋರು, ಇದು ಬೇರೆ ಯಾರೋ ಒಂದು ಚರ್ಚೆ, ಸ್ವತಃ ಲಂಕೇಶ್ ಪತ್ರಿಕೆಯಲ್ಲೇ ಬಂದ ಲೇಖನ.
ಹ್ಮ್ ಹ್ಮ್
ಸೊ ಲಂಕೇಶೇ ಟೀಕೆ ಟಿಪ್ಪಣಿಯಲ್ಲಿ ಈ ಮಾತನ್ನು ಬರೆದಿದ್ರು, ಮಲ್ಲೇಶ್ವರಂನ ಸೋಲು ಸ್ವತಃ ರಾಜ್ಕುಮಾರ್ ಅವರ ಸೋಲೇ ಇದು, ಇದು ರಾಜ್ಕುಮಾರ್ ವಾಸ್ತವನ ಅರ್ಥ ಮಾಡ್ಕೊಳ್ಬೇಕು, ಅವ್ರು ಯಾವತ್ತೂ ಮುಖ್ಯಮಂತ್ರಿ ಆಗಲ್ಲ, ಅವ್ರು ನಿಂತ್ರೆ ಯಾವ ವಿಧಾನಸಭಾ, ಇದೆಲ್ಲ ಲಂಕೇಶ್ ಬರೆದಿರೋ ಮಾತು, ಇದು ನೀವು ಟಿಕೆಟ್ ಟಿಪ್ಪಣಿ ಪುಸ್ತಕದಲ್ಲಿ ಸಿಕ್ಕತ್ತೆ ಈ ಮಾತುಗಳು.
ಹ್ಮ್ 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 ಹ್ಮ್
ಅವ್ರು ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತರೂ ರಾಜ್ಕುಮಾರ್ ಗೆಲ್ತಾರೆ, ಆದ್ರೆ ಒಂದು ಪಕ್ಷವನ್ನು ಗೆಲ್ಸೋ ಶಕ್ತಿ ಅವ್ರಿಗಿಲ್ಲ ಅನ್ನೋದು ತೋರಿಸ್ಕೊಟ್ಟಿದೆ ಅಂತ ಲಂಕೇಶ್ ವಿಶ್ಲೇಷಣೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಥರದ ವಿಶ್ಲೇಷಣೆ ಬಂದಾಗ ಕೂಡ ಅಣ್ಣ ಅವರು ಅದನ್ನ ನೆಗೆಟ್ ಮಾಡಲಿಲ್ಲ, ಇದಲ್ಲ ಹೌದು ಅಂತ ಏನು ಹೇಳಲಿಲ್ಲ, ಬಹಳ ಸ್ಪಷ್ಟ ಇದ್ರು.
ಹ್ಮ್ ಹ್ಮ್
ಈಗ ನಾನೇ ರಾಜಕೀಯಕ್ಕೆ ಬರೋಕ್ ಇಷ್ಟ ಇಲ್ಲ ಅಂದಮೇಲೆ ನಾನೊಂದು ಪಕ್ಷ ಕಟ್ಟೋದು, ಪಕ್ಷವನ್ನು ಗೆಲ್ಲಿಸೋದು ಇದೆಲ್ಲ ಇಲ್ಲಪ್ಪ, ಈ ತಂತ್ರಗಾರಿಕೆ ಎಲ್ಲ ನನ್ಗಿಲ್ಲ. ಒಂದು ಅದಕ್ಕೆ ಅವ್ರಿಗೆ ಮೊದಲಿಂದ ಇದ್ದ ಬಹಳ ಸ್ಪಷ್ಟವಾದ ಕಾರಣ ಏನು ಅಂತಂದ್ರೆ, ಆ, ನಾವೆಲ್ಲರೂ ಕನ್ನಡ ನಾಡಿನ ಜನ ಎಲ್ಲ ಒಂದೇ, ಅದು ನಾವಿರುವುದೇ ನಿಮಗಾಗಿ ಹಾಡಲ್ ಕೂಡ ಈ ಸಾಲುಗಳು ಬರುತ್ತೆ, ಒಂದೇ ನಾಡಿನ ಮಕ್ಕಳು ನಾವು, ಬೇ ಸೋದರರಂತೆ ನಾವೆಲ್ಲ ಅಂತ.
ಹ್ಮ್ ಹೌದು, ಒಂದೇ ನಾಡಿನ ಮಕ್ಕಳು ನಾವು, ಹ್ಮ್ ಬಾಳುವೆವು. ಹ್ಮ್
ಈ ಸಾಲು ಹೇಳಿ ನಾನು ಭೇದ ಭಾವ ಎಳಿಸ್ಬೇಕಾ ಅನ್ ಒಂದು ಅಣ್ಣವ್ರಿಗಿದ್ದ ಬಹಳ ಸ್ಪಷ್ಟನೆ ಸ್ಪಷ್ಟತೆ ಯಾವುದು ಅಂತಂದ್ರೆ, ಅಧಿಕಾರದ ಮಾಯೆ ಏನು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು.
ಹೌದು. ಹ್ಮ್ ಹ್ಮ್
ಅದಕ್ಕಾಗಿ ಅವರು ಯಾವತ್ತೂ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಲಿಲ್ಲ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಲಿಲ್ಲ, ಯಾವ ಪೋಸ್ಟ್ಗಳನ್ನು ಅವ್ರು ಒಪ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಯಸಿದ್ರೆ ಯಾವ ಸ್ಥಾನ ಬೇಕಾದ್ರೂ ಅವ್ರಿಗೆ ಸಿಕ್ಕೋದು, ಯಾವ ಸ್ಥಾನವನ್ನು ಅವ್ರು ಒಪ್ಕೊಳ್ಳಿಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಬಹಳ ಸ್ಪಷ್ಟತೆ ಇತ್ತು ಅವ್ರಿಗೆ ಆ ವಿಷಯದಲ್ಲಿ.
ಹ್ಮ್ ಸೊ ಕಾವೇರಿ ಹೋರಾಟ ಸಂದರ್ಭ ಎಲ್ಲ ಬಂದಾಗ ಅಣ್ಣವ್ರು ಯಾವ ರೀತಿ ಮುಂಚೂಣಿ ತಗೋತಿದ್ರು?
ಹ
ಈಗ ಗೋಕಾಕ್ ಚಳುವಳಿ ಬಗ್ಗೆ ಹೇಳಿದ್ರಿ, ಕಾವೇರಿ ಹೋರಾಟ.
ಹೌದು ಹೌದು. ಆಮೇಲೆ ಕಾವೇರಿ ಕಾವೇರಿ ಹೋರಾಟದ ಮುಂಚೂಣಿಯಲ್ಲಿ, ಉರ್ದು ಚಳುವಳಿಯ ಮುಂಚೂಣಿಯಲ್ಲಿ ಇದ್ರು ಅವರು.
ಹ್ಮ್ ಹ್ಮ್
ಯಾವತ್ತು ಕನ್ನಡ ನಾಡು ನುಡಿಗೆ ಸಮಸ್ಯೆ ಆಗತ್ತೆ ಅಂತ ಅನ್ಸುತ್ತೋ ಅವ್ರು ಯಾವತ್ತೂ ಮುಂಚೂಣಿ ಚಳುವಳಿಯಲ್ಲಿ ನಿಂತ್ಕೊಳ್ಳೋರು.
ಹ್ಮ್
ಅಣ್ಣವರು ಬಹಳ ದೊಡ್ಡ ಶಕ್ತಿ, ನಮ್ಮ ನಾಡಿಗೆ ಇದ್ದ ಬಹಳ ದೊಡ್ಡ ಶಕ್ತಿ.
ಹೌದು ಹೌದು. ಹ್ಮ್
ಅಣ್ಣವರು ಬರ್ತಾರೆ ಅಂತಂದ್ರೆ ಇಡೀ ನಾಡಿನ ಜನ ನೀವು ಯಾರನ್ನೂ ಸೇರಿಸ್ಬೇಕಾಗಿಲ್ಲ, ಅವರೊಬ್ರು ಬರ್ತಾರೆ ಅಂತ.
ಹೌದಾ? ಹೌದು.
ಆಮೇಲೆ ಅದನ್ನ ಅಣ್ಣವ್ರು ಹೇಳೋರು.
ಹ್ಮ್
ಅವ್ರ ಈ ಶಕ್ತಿಯನ್ನು ಅನೇಕ ಜನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅಣ್ಣವ್ರ ಸುತ್ತ ಅಣ್ಣವ್ರ ಹೆಸರು ಹೇಳ್ಕೊಂಡು ಸಂಘಗಳನ್ನ ಮಾಡ್ಕೊಂಡ್ರು, ಮತ್ತೊಂದು ಮಾಡ್ಕೊಂಡ್ರು, ಚಳುವಳಿಗಳನ್ನ ಕಟ್ಟಿದ್ರು.
ಹ್ಮ್ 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 ಹ್ಮ್
ಅದ್ಯಾವುದು ನಾನಲ್ಲ, ಅದು ಅವ್ರಿಗೆ ಬಹಳ ಸ್ಪಷ್ಟತೆ ಇತ್ತು. ಅದ್ಯಾವುದು ನಾನಲ್ಲ, ನಾನೇನು ಅಂದ್ರೆ ಅಲ್ಟಿಮೇಟ್ ಆಗಿ ರಾಜ್ಕುಮಾರೇ. ಅದನ್ನ ಅವ್ರು ಹೇಳೋರು.
ಹ್ಮ್
ಅವ್ರಿಗೆ ಆಧ್ಯಾತ್ಮ ಬಗ್ಗೆ ಹೇಳೋರು. ಆಧ್ಯಾತ್ಮ ಅನ್ನೋದು ಯಾವತ್ತೂ ಒಂಥರ ಮೊದ್ಲಿಗೆ ಬರೋದಲ್ಲ, ಅದು ನಿಮ್ಮ ಆರಂಭದಲ್ಲೇ ಇರುವಂತಹದ್ದು.
ಹ್ಮ್ ಹ್ಮ್
ಅದು ನಿಮಗೆ ನಾನು ಬೇರೆ ದೇವರು ಬೇರೆ ಅನ್ನೋ ಭಾವ ಎಲ್ಲಿ ಇರುತ್ತೋ ಅಲ್ಲಿವರೆಗೂ ನೀವು ಒಂದು ಬಾಹ್ಯ ವ್ಯಕ್ತಿಯಾಗಿರ್ತೀರ.
ಹ್ಮ್ ಹ್ಮ್
ಬಟ್ ನಿಮ್ಮೊಳಗೆ ನೀವು ಯಾವ ದೇವರನ್ನು ಕಂಡ್ಕೊಳ್ಳೋಕೆ ಶುರು ಮಾಡ್ತೀರಿ, ಇದು ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಯೋಗದ ಶಕ್ತಿ ಅದು. ಅದು ಬಹಳ ಅಣ್ಣವರು ಯೋಗ ಸಾಧನೆಯನ್ನು ಮಾಡುವಾಗ ಅವರು ಅವರನ್ನೋರು ಬಹಳ ಜನ ಅನ್ಕೊಂಡಿದ್ರು ನಾನು ಚಿಕ್ಕವನಾದಾಗಿಂದ ಯೋಗ ಮಾಡಿ.
ಹ್ಮ್
ಇಲ್ಲ, ನಾನು ಮೂವತ್ತು ವರ್ಷದ ಮೇಲೆ ಯೋಗ ಕಲ್ತಿದ್ದು, ನಾನು ತಡವಾಗಿ ಯೋಗ ಕಲ್ತವ್ ನಾನು.
ಹೌದಾ?
ಆದ್ರೆ ಯೋಗದ ಶಕ್ತಿ ಏನು ಅನ್ನೋದು ನನಗೆ ಗೊತ್ತು. ಅಣ್ಣವರ ಇದಿದೆಯಲ್ಲ, ಟೈಮ್ ಟೇಬಲ್ ಇದೆಯಲ್ಲ, ಅದು ನಾನು ತುಂಬಾ ಚೆನ್ನಾಗಿ ನೋಡ್ತೀನಿ.
ಹ್ಮ್ ಹ್ಮ್
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೇಳೋರು.
ಓಕೆ.
ಎಂಥ ಶೂಟಿಂಗ್ ಸ್ಪಾಟ್ ಇರಲಿ ಯಾವುದೇ ಇರಲಿ, ನಾಲ್ಕು ಗಂಟೆಗೆ ಹೇಳೋರು.
ಇಲ್ದೇ ಇರ್ಲಿ. ಓಕೆ.
ಅವ್ರು ನಾಲ್ಕು ಗಂಟೆಗೆ ಹೇಳ್ಬೇಕು.
ಹ್ಮ್
ಅವರು ಇಡೀ ಜೀವನದಲ್ಲಿ ಬಿಸಿನೀರು ಸ್ನಾನ ಮಾಡಿಲ್ಲ. ಅವರು ತಣ್ಣೀರ್ ಸ್ನಾನನೇ ಮಾಡ್ತಾ ಇದ್ದಿದ್ದು ಅಣ್ಣವ್ರು.
ಹೌದಾ? ಹ್ಮ್ ಹ್ಮ್ ಚಳಿಗಾಲದಲ್ಲೂ.
ಯಾವಾಗಲೂ ತಣ್ಣೀರ್ ಸ್ನಾನನೇ ಮಾಡ್ತಾರೆ, ತಣ್ಣೀರ್ ಸ್ನಾನನೇ ಮಾಡ್ತಾ ಇದ್ದಿದ್ದು.
ಹ್ಮ್
ಮಾಡ್ಬಿಟ್ಟು ಒಂದರಿಂದ ಒಂದೂವರೆ ಗಂಟೆ ಯೋಗಾಸನ ಮಾಡೋರು.
ಹ್ಮ್
ಆರು ಗಂಟೆಗೆ ಕಾಫಿ ಆಗ್ಬೇಕು. ಇದೆಲ್ಲ ಆದ್ಮೇಲೆ ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ಆಗ್ಬೇಕು.
ಹ್ಮ್ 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 ಹ್ಮ್
ಶೂಟಿಂಗ್ ಇದ್ರೆ ಎಂಟೂವರೆ ಹೊರಡ್ಬೇಕು ಅವ್ರು.
ಓಕೆ.
ಶೂಟಿಂಗ್ ಕಾರ್ ಬರಲಿಲ್ಲ ಅಂದ್ರೆ ಇವರೇ ಕಾರ್ ಮಾಡ್ಕೊಂಡು ಹೋಗೋದು. ಎಂಟೂವರೆ ಒಂಬತ್ತು ಗಂಟೆಗೆ ಶೂಟಿಂಗ್ ಶುರು ಆಗ್ಬೇಕು. ಇದು ಅಣ್ಣವ್ರ ಕಲ್ಪನೆ. ಇದು ಈ ಶಿಸ್ತು ಇದೆಯಲ್ಲ, ಅದು ಅವ್ರು ಬಹಳ, ಅವ್ರಿಗೆ ನಂಗೆ ಅದೊಂದು ಮಾತು ನಂಗೆ ಬಹಳ ನೆನಪಿದೆ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬಾ ಕಡೆ ಅದನ್ನ ಕೋಟ್ ಕೂಡ ಮಾಡಿದ್ದೀನಿ.
ಹ್ಮ್
ನನಗೆ ಬಂದ ಪಿತ್ರಾರ್ಜಿತ ಆಸ್ತಿ ಏನಪ್ಪಾ ಅಂದ್ರೆ ಶಿಸ್ತು ಅಂತ.
ವಾವ್.
ನಮ್ಮಪ್ಪ ಕಲಿಸ್ಕೊಟ್ಟಿದ್ದು ಇದು ಶಿಸ್ತು ಅಂತ.
ಹ್ಮ್ ಹ್ಮ್
ಇಷ್ಟು ಶಿಸ್ತು ಅದು ಅವರ ಸೆಟ್ಟಲ್ಲಿ ಕೂಡ ನಾ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡೋರು. ಹುಲಿ ಹಾಲಿನ ಮೇವು ಸಿನಿಮಾದ ಸಂದರ್ಭದಲ್ಲಿ ಒಂದ್ಸಲ ಯಾರೊಬ್ರು ಸಹ ಕಲಾವಿದರು ಇನ್ನೊಂದು ಯಾವುದೋ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರದ್ದೇನು ಬಹಳ ಮುಖ್ಯವಾದ ಪಾತ್ರ ಅಲ್ಲ, ಅವ್ರು ಬರೋಕ್ಕಾಗ್ಲಿಲ್ಲ, ಬಟ್ ಕಂಟಿನ್ಯೂಟಿ ಮಿಸ್ ಆಗುತ್ತೆ.
ಹ್ಮ್
ಆ ಸ್ಪಾಟಿಗೆ ಇನ್ನೊಬ್ಬರನ್ನ ಹಾಕೋದು ಕಂಟಿನ್ಯೂಟಿ ಮಿಸ್ ಆಗುತ್ತೆ.
ಹ್ಮ್ ಹ್ಮ್
ಅವರು ಕೆ ಸಿ ಎನ್ ಗೌಡ್ರು ಪ್ರೊಡ್ಯೂಸರ್, ಅವ್ರು ಹೇಳಿದ್ರು ಆಯ್ತು ಅಣ್ಣ, ಅದು ಅವ್ರು ಇಲ್ಲದೆ ಏನೋ ಮಾಡ್ಕೊಂಬಿಡೋಣ, ನಿಮ್ಮ ಕಾಲ್ ಶೀಟ್ ಭಾಳ ಇಂಪಾರ್ಟೆಂಟ್, ಅಣ್ಣ ಕಾಲ್ ಶೀಟ್ ಭಾಳ ಇಂಪಾರ್ಟೆಂಟು ಅಂತ ಮತ್ತಂದ್ರು.
ಹೌದು, ನಿಜ ನಿಜ.
ಇಲ್ಲ ಅವರು ಕಲಾವಿದ್ರೆ, ಇನ್ನೊಬ್ಬ ಕಲಾವಿದ್ರಿಗೆ ನಾನು ಬೆಲೆ ಕೊಡಬೇಕು, ಎರಡು ದಿನ ಪರವಾಗಿಲ್ಲ ಬಿಡಿ, ಕಾಯೋಣ, ಬಂದ್ಮೇಲೆ ಶೂಟಿಂಗ್ ಮಾಡೋಣ.
ಒಬ್ಬ
ಶಿಸ್ತಿನಲ್ಲಿದ್ದ ಔದಾರ್ಯ ಆಯ್ತು.
ನಿಜ.
ನನಗಿದು ಬಹಳ ಈ ಕಾಡುವಂಥ ಘಟನೆ.
ಹಾ.
ಇನ್ನೊಂದು ಬಹಳ ಮುಖ್ಯವಾದ ಘಟನೆ, ಸರ್ವಜ್ಞಮೂರ್ತಿ ಸಿನಿಮಾ.
ಹ್ಮ್.
ಆಗೆಲ್ಲ ಹುಬ್ಬಳ್ಳಿಯಲ್ಲಿ ಶೂಟಿಂಗು ಅಂತಂದ್ರೆ ಮದ್ರಾಸಿನಿಂದ ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಂದ ಮ ಹುಬ್ಬಳ್ಳಿಗೆ ಇನ್ನೊಂದು ಟ್ರೈನಲ್ಲಿ ಹೋಗ್ಬೇಕು.
ಹುಬ್ಳಿಗೆ ಹೋಗ್ಬೇಕು. ಹ್ಮ್. ಫ್ಲೈಟ್ಗೆ ಓಡಾಡ್ತಿದ್ ಓಡಾಡ್ ಹಾ ಹಾ ಸಾರಿ, ಅದ ಆ ಟೈಮ್.
ಫ್ಲೈಟಿಗೆ ಓಡಾಡೋ ಕಾಲ ಬಹಳ ತಡ. ಸರ್ವಜ್ಞಮೂರ್ತಿ ಬಂದ ಕಾಲದಲ್ಲಿ ಇನ್ನೂ ಫ್ಲೈಟ್ಗೆ ಅರವತ್ತೈದನೇ ಇಸ್ವಿ.
ಹ್ಮ್ ಹ್ಮ್.
ಏನಾಗಿದೆ, ನರೇಂದ್ರ ಬಾಬು ಅದರ ನಿರ್ಮಾಪಕರು, ನರೇಂದ್ರ ಬಾಬು ಆತ್ಮೀಯರು ಬಹಳ ರಾಜ್ಕುಮಾರ್ಗೆ. ಅವರ ಶೂಟಿಂಗ್ ಹುಡುಗನಿಗೆ ಯಾಕೋ ಟಿಕೆಟು ತಗೋ ತಗೋ ಅಂತ ಹೇಳಿದ್ದಾರೆ. ಆ ಹುಡುಗ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾನೆ, ಬೆಳಿಗ್ಗೆ ಟಿಕೆಟೋ ರಾತ್ರಿ ಟಿಕೆಟೋ ಕೇಳ್ಕೊಂಡಿಲ್ಲ.
ಓ.
ಎರಡೇ ಟ್ರೈನ್ ಇದೆ, ಬೆಳಗ್ಗೆ ಎಂಟು ಗಂಟೆಗೆ ಒಂದು ಟ್ರೈನು, ರಾತ್ರಿ ಎಂಟು ಗಂಟೆಗೆ ಒಂದು ಟ್ರೈನ್.
ಹಾ ಹಾ.
ಅವನೇನ್ ಮಾಡಿದಾನೆ, ರಾತ್ರಿ ಎಂಟು ಗಂಟೆಗೆ ತಗೊಳ್ಳೋ ಟ್ರೈನ್ ಬಲ್ಲಿ ಬೆಳಗ್ಗೆ ಎಂಟು ಗಂಟೆ ಟ್ರೈನ್ ಟಿಕೆಟ್ ತಗೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ತಗೊಂಡು ಅಣ್ಣ ಅವ್ರಿಗೆ ಕೊಟ್ಬಿಟ್ಟಿದ್ದಾನೆ ಟಿಕೆಟು. ಟಿಕೆಟ್ ಕೊಟ್ಟು ಅವ್ನ ಕೆಲಸ ಮುಗೀತಲ್ಲ, ಅವ್ನ ಸೆಟ್ಟು ಓಡೋಗ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್.
ಅಣ್ಣ ರಾತ್ರಿ ಏಳುವರೆಗೆ ಸ್ಟೇಷನ್ಗೆ ಬಂದು ನೋಡ್ತಾರೆ, ಆ ಟ್ರೈನು ಬೆಳಗ್ಗೆ ಟ್ರೈನ್ ಟಿಕೆಟ್, ಅದು ರಾತ್ರಿ ಟ್ರೈನ್ ಅಲ್ಲ ಅದು.
ಓ. ಹಾ ಹಾ
ಜೋಬಲ್ಲಿ ನೋಡ್ತಾರೆ ದುಡ್ಡಿಲ್ಲ.
ಹಾ.
ಕೊನೆಗೆ ಆ ಕಡೆ ಈ ಕಡೆ ನೋಡ್ಬಿಟ್ಟು, ಅಷ್ಟೊತ್ತಿಗೆ ಪ್ರಸಿದ್ಧ ಕಲಾವಿದರು, ನನಗೆ ರಾಜ್ಕುಮಾರ್ ಹೀಗೆ ಸರ್ವಜ್ಞ ಮೂರ್ತಿ ಸಿನಿಮಾ ಇದೆ ಅನ್ನೋ, ಪಾಪ ಅವರು ಯಾರೋ ಅಭಿಮಾನಿಗಳಿದ್ದವರು ಅವ್ರ ಕೈಲಿದ್ದಿದ್ದೆಷ್ಟೋ ದುಡ್ಡು ಕೊಟ್ಬಿಟ್ಟು ದುಡ್ಡೇ ಇಟ್ಕೊಂತಿರ್ಲಿಲ್ಲ ಅಣ್ಣವ್ರು, ಯಾವತ್ತೂ ದುಡ್ಡು ಇಟ್ಕೊಂಡು.
ಹ್ಮ್ ಹ್ಮ್. ದುಡ್ಡೇ ಇಟ್ಕೋತಿರ್ಲಿಲ್ವಾ ಅಣ್ಣವರು?
ಆಮೇಲೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಮಾಡಿಬಿಟ್ಟು ಥರ್ಡ್ ಕ್ಲಾಸ್, ಅವಾಗೆಲ್ಲ ಥರ್ಡ್ ಕ್ಲಾಸ್ ಅಂತ ಒಂದಿತ್ತು, ಥರ್ಡ್ ಕ್ಲಾಸ್ ಟಿಕೆಟ್ ಅನ್ನು ತಗೊಳಕ್ಕೆ ಕೌಂಟ್ರಿಗೆ ಹೋಗ್ತಾರೆ.
ಹ್ಮ್ ಹ್ಮ್. ಸೆಕೆಂಡ್ ಕ್ಲಾಸ್ ಅಲ್ದೆ. ಹಾ.
ಆ ಕೌಂಟ್ರಲ್ಲಿ ಕೂತಿರೋನು ರಾಜ್ಕುಮಾರ್ ಗುರ್ತಿಗೊಳುತ್ತೆ.
ಹೌದು.
ಅವನು ಎದ್ ನಿಂತ್ಕೊಂಡು, ಅಯ್ಯೋ ಅಣ್ಣ ನೀವು ಥರ್ಡ್ ಕ್ಲಾಸ್ ಟಿಕೆಟ್ ಎಲ್ಲಾರು ತಗೊಳ್ಳೋದುಂಟೆ, ಹಿಂಗೆ ದುಡ್ಡಪ್ಪ, ಅಯ್ಯೋ ದುಡ್ಡಿನ ಯೋಚನೆ ಮಾಡಬೇಡಿ ಅಂತೇಳಿ first class ticket first class ticket ಕೊಟ್ಬಿಟ್ಟು ಇವರು ಬೆಂಗಳೂರಿಗೆ ಬರ್ತಾರೆ. ಅಲ್ಲಿಂದ ಹುಬ್ಳಿಗೆ ಆ ಟಿಕೆಟ್ ಕರೆಕ್ಟ್ ಆಗಿರುತ್ತೆ, ಹುಬ್ಳಿ ಟ್ರೈನ್ ಬರ್ತಾರೆ. ಶೂಟಿಂಗ್ ಮೂರು ದಿನ ಆದರೂ ಕೂಡ ಈ ಘಟನೆಯನ್ನು ಅವ್ರು ಯಾರಿಗೂ ಹೇಳಲ್ಲ.
ಹೌದಾ?
ಈ ಈ ತರ ಸಮಸ್ಯೆ ಆಗಿ ನಾನು ಹಿಂಗ್ ಬಂದಿದ್ದೀನಿ ಅಂತ ಯಾರಿಗೂ ಹೇಳಲ್ಲ ಅವ್ರು. ಅದಾದ ಮೇಲೆ ನರೇಂದ್ರ ಬಾಬು ಅವ್ರಿಗೆ ಯಾರ್ದೋ ಮೂಲಕ ಗೊತ್ತಾಗತ್ತೆ ಹಿಂಗೆಲ್ಲ ಆಯ್ತು ಅಂತೇಳಿ. ಅಣ್ಣವ್ರಿಗೆ ಬಂದು ಅವರು ಕೈ ಮುಗಿದು ಕ್ಷಮೆ ಕೇಳ್ತಾರೆ, ಅಣ್ಣ ಅದು ಆಯ್ತು ಆಗ್ಲಿ ಬಿಡಿ, ಇವೆಲ್ಲ ಆಗತ್ತೆ, ಏನೋ ಹುಡುಗರು ಅವಸರದಲ್ಲಿ ಮಾಡ್ಕೊಂಡಿರ್ತಾರೆ, ನನಗೆ ಶೂಟಿಂಗ್ ಸಮಯಕ್ಕೆ ಬರಬೇಕು ಅಷ್ಟೇನೆ.
ಯಪ್ಪ. ಹ್ಮ್ ಹ್ಮ್.
ಇದು ಶಿಸ್ತು, ಅಣ್ಣವ್ರಿಗಿದ್ದ ಶಿಸ್ತು. ಯಾವ ಸಂದರ್ಭದಲ್ಲಿ ಕೂಡ ಆ ಶೂಟಿಂಗ್ ಸಂದರ್ಭದಲ್ಲಿ ನಾನು ಅಲ್ಲಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಟಿಕೆಟ್ ಮಿಸ್ ಆಯಿತು, ಅದನ್ನ ಇವ್ರು ಮಾಡ್ತಾರೋ ಏನೂ ಇಲ್ಲ.
ನಿಜ. ಈಗಿನ ಹೀರೋಗಳ ನಾಲ್ಕೈದು ಮೂವಿ ಮಾಡ್ಬಿಟ್ರೆ ಹೀರೋಯಿಸಂ ಸ್ಟಾರ್ಡಮ್ ಅಂತೆಲ್ಲ ತೋರಿಸ್ತಿರ್ತಾರೆ.
ಹೌದು ಹೌದು, ಸ್ಟಾರ್ಡಮ್ ಎಲ್ಲ ಮಾಡ್ತಾರೆ ವಿಚಾರ ಆಗಿತ್ತು.
ಇದು ಮನ್ಸು ಮಾಡಿದ್ರೆ ಹೇಳುವಂತ ವಿಚಾರ ಆಗಿತ್ತು. ಹ್ಮ್ ಹೌದು, ಆಬ್ವಿಯಸ್ಲಿ.
ಬಂದು ಗಲಾಟೆ ಮಾಡ್ತಾ ಇದ್ರು ಯಾರಾದ್ರೂ ಆಗ್ಲೇ. ನರೇಂದ್ರ ಬಾಬು ನಂಗೆ ಇದೇ ಇದೇ ಅನ್ಸಲ್ಲ, ನರೇಂದ್ರ ಬಾಬು ಹೇಳಿದ್ದು, ರಾಜ್ಕುಮಾರ್ ಹೇಳಿದ್ದು, ನರೇಂದ್ರ ಬಾಬು ಹೇಳಿದ್ದು, ಅಣ್ಣವ್ರ ಜಾಗದಲ್ಲಿ ಯಾರೇ ಇದ್ದಿದ್ರು ಏನು ಇವರು ಇಷ್ಟು ನನ್ನನ್ನು ಹಗುರವಾಗಿ ತಗೊಂಡಿದ್ದಾರೆ.
ಹಾ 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 ಹ್ಮ್
ಕನ್ನಡದ ನಂಬರ್ ಒನ್ ಹೀರೋ ಅರವತ್ತೈದನೇ ಇಸ್ವಿನಲ್ಲಿ ಅಣ್ಣವರು.
ಹೌದು ಹೌದು.
ಬೆ ರಾತ್ರಿ ಹೋಗೋದಕ್ಕೆ ಬೆಳಗ್ಗೆ ಟ್ರೈನ್ ಟಿಕೆಟ್ ಕೊಟ್ಟಿದ್ರೆ ಮನೆಗೆ ವಾಪಸ್ ಹೋಗೋರು.
ಹ್ಮ್ ಅವ್ರು ನೇರವಾಗಿ ಹುಬ್ಳಿಗೆ ಹೋದ್ರು.
ಯಾರು ಯಾರು ಹೆಂಗೋ ಕಷ್ಟ ಪಟ್ಕೊಂಡು ಬರ್ತಿರ್ಲಿಲ್ಲ, ಅಥವಾ ಕಷ್ಟ ಪಟ್ಕೊಂಡು ಬಂದಿದ್ರು ಬಂದ್ಮೇಲೆ ಗಲಾಟೆ ಮಾಡೋರು, ಏನು ಅನ್ಕೊಂಡಿದ್ದೀರ ನನ್ನನ್ನ ಅಂತ.
ಹ್ಮ್ ಹ್ಮ್
ಮೂರು ದಿನಗಳ ಕಾಲ ಸೆಟ್ಟಲ್ಲಿ ಯಾರಿಗೂ ಗೊತ್ತಾಗಿಲ್ಲ ಇದು.
ಹ್ಮ್ ಹ್ಮ್
ಅದನ್ನ ಒಂದು ಇಶ್ಯೂನೇ ಮಾಡ್ಲಿಲ್ಲ ಅಣ್ಣ.
ಅದು ಹೇಳಕ್ಕೆ ಆಗಲ್ಲ ಪರ್ಸನಾಲಿಟಿ ಬಗ್ಗೆ.
ಹೌದು, ಬಹಳ ಅದ್ಭುತವಾದ.
ನಂಗೆ ದುಡ್ಡು ಇಟ್ಕೊಂತಿರ್ಲಿಲ್ಲ ಅಂತ ನನಗೆ ಪರ್ಸನಲ್ ಆಗಿ ಅಂದ್ರೆ ಕ್ಯೂರಿಯಾಸಿಟಿ ಅಂದ್ರೆ ಸ್ವಲ್ಪ ದುಡ್ಡು ಇಟ್ಕೊಂತಿರ್ಲಿಲ್ಲ ಸಣ್ಣ ತಮ್ಮ ಖರ್ಚಿಗಂತಾನು.
ಹೌದು, ಇಟ್ಕೊಂಡ್ ಇಟ್ಕೊಂತಿರ್ಲಿಲ್ಲ ಅವರು. ಮೊದಲು ಪಾರ್ವತಮ್ಮ ಎಲ್ಲ ಅಧಿಕಾರ ತಗೊಳಕ್ ಮುಂಚೆ ರಾಜಶಂಕರ್ ಮಾಡೋರು, ಅವ್ರ ಸುತ್ತ ಸಿ ವಿ ಎಲ್ ಶಾಸ್ತ್ರಿಗಳಿರೋರು, ಲಕ್ಷ್ಮಣ್ ಇರೋರು, ಯಾರೋ ಒಂದ್ ಸಣ್ಣ ತಂಡ ಇರ್ತಿತ್ತು.
ಹ್ಮ್ ಜೊತೆಗೆ ಯಾರೋ ಒಬ್ರು ಇದ್ದೇ ಇರ್ತಿದ್ರ?
ಆಮೇಲೆ ರಾಜ್ಕುಮಾರ್ ಕಾಲ್ ಶೀಟ್ ಅಂದ್ರೆ ಒಂದ್ ಕಾಲದಲ್ಲಿ ಬಸ್ ಟಿಕೆಟ್ ಹಿಂದ್ ಬರ್ಕೊಡೋರು, ಅವ್ರು ಡೇಟ್ ಹಾಕೊಡೋರು, ಇಂಥ ಡೇಟ್ ಇಂದ ಇಂಥ ಡೇಟಿಗೆ ಅಂತೇಳಿ.
ಹೌದಾ? ಹಾ ಹಾ.
ಇಷ್ಟೇ ಅಗ್ರಿಮೆಂಟ್. ಅವ್ರು ಯಾವತ್ತೂ ಅಗ್ರಿಮೆಂಟ್ ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡಂತವ್ರೆ ಅಲ್ಲ ಅವರೆಲ್ಲ ಆಕ್ಚುಲಿ.
ಅಲ್ಲಿ ನೀವು ಅವ್ರ ವೈಯಕ್ತಿಕವಾಗಿ ನೋಡಿದಿರ, ನಿಮ್ಗೆ ಏನ್ ಅನ್ಸುತ್ತೆ, ಯಾವ ಕಾರಣಕ್ಕೋಸ್ಕರ ಅವ್ರು ಹಣ ಇಟ್ಕೊಂತೀರ ಏನಾದ್ರು ಹೇಳ್ತಿದ್ರಾ?
ಅವರು ಅದು ಒಂದು ಅವ್ರ ಅಣ್ಣ ಅವ್ರ ತಂದೆ ಯಾವಾಗ್ಲೂ ಒಂದು ಮಾತು ಹೇಳೋರಂತೆ, ಕಂಡರ್ ದುಡ್ಡು ಅಮೇದ್ಯಪ್ಪ, ಅದು ಮುಟ್ಟಬಾರ್ದು ಅದನ್ನ ಅಂತ ಹೇಳಿ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರಿಗೆ ನಾವು ಯಾವತ್ತು ದುಡ್ಡಿನ ಹಿಂದೆ ಹೋಗ್ಬಾರ್ದು, ದುಡ್ಡು ಏನಿದ್ರು ನಮ್ಮ ಹಿಂದೆ ಬರ್ಬೇಕಷ್ಟೇ.
ಅಲ್ಲ, ಬೇಸಿಕ್ ಖರ್ಚಿಗಾದ್ರೂ ನಂಗೆ ಅದ ಆಶ್ಚರ್ಯ ಅನ್ಸುತ್ತೆ, ಬೇಸಿಕ್ ಖರ್ಚಿಗೂ ಇಟ್ಕೊತಿರ್ಲಿಲ್ವಾ?
ಇಟ್ಟುಕೊಳ್ತಾನೆ ಇಟ್ಟುಕೊಳ್ತಾನೆ ಇರ್ಲಿಲ್ಲ ಅನ್ನೋರ.
ಹಾ
ಆಮೇಲೆ ಆ ಲೆಕ್ಕವೆಲ್ಲ ಒಂದ್ಸಲ ಯಾವುದೋ ಅವರಿಗೆ ಕಟಿಂಗ್ ಮಾಡಕ್ ಮನೆಗೆ ಬರೋರು, ಬಂದಾಗ ಅವನಿಗೆ ಐನೂರು ರೂಪಾಯಿ ನೋಟು ರಾಘವೇಂದ್ರ ರಾಜ್ಕುಮಾರ್ ಕೊಟ್ಟು ಕಳಿಸಿದ್ರು ಅವ್ನು ಕಟಿಂಗ್ ಮಾಡಿ.
ಹ್ಮ್ ಹ್ಮ್
ಆಮೇಲೆ ಅವನು, ಅಲ್ಲ ಅದು ಏನು ಸಣ್ಣ ನೋಟ್ ಕೊಟ್ಟು ಕಳಿಸ್ದಿಯಲ್ಲ, ಅದು ಇಪ್ಪತ್ತು ರೂಪಾಯಿ ನೋಟು. ಅಲ್ಲ ಅದು ಇಪ್ಪತ್ತಲ್ಲ, ಅದು ಐನೂರು ರೂಪಾಯಿ. ಐನೂರು ರೂಪಾಯಿನ ಈ ನೋಟ್ ಯಾವಾಗ ಬಂತು?
ಪಾಪ.
ಈ ಇನ್ನೋಸೆನ್ಸ್ ಅಣ್ಣವ್ರಿಗಿದ್ದಿತ್ತು.
ಹ್ಮ್ ಅಷ್ಟೊಂದು ಮುಗ್ಧತೆ.
ಹೌದು ಹೌದು.
ಹ್ಮ್
ಹ್ಮ್ ಹಣದ ಬಗ್ಗೆ ಅವ್ರಿಗೆ ಯಾವತ್ತೂ ವ್ಯಾಮೋಹ ಇಲ್ಲ. ಮತ್ತು ಅವ್ರು ಯಾವತ್ತೂ ಕಾಲ್ ಶೀಟ್ ವಿಷಯ ಅವ್ರು ಯಾವತ್ತೂ ಮಾತಾಡ್ತಾರೆ.
ಹ್ಮ್
ಒಂದು ಸಿನಿಮಾಕ್ಕೆ ಇಷ್ಟು ಕಾಲ್ ಶೀಟು, ಇಷ್ಟು ಹಣ ಯಾವತ್ತೂ ಮಾತಾಡ್ತಾರೆ.
ಸೊ ಸಿನಿಮಾ ಪ್ರೊಸೆಸ್ ಅಂತ ಬಂದಾಗ ಸ್ಕ್ರಿಪ್ಟ್ ಅದು ಮಾತ್ರ ತುಂಬಾ ಗಮನ ಕೊಡ್ತಿದ್ರು ಅನ್ಸುತ್ತೆ, ತಮ್ಮ ಪಾತ್ರ ಏನು ಅಷ್ಟೇ.
ಗಮನ ಕೊಡ್ತಾರೆ, ಗಮನ ಕೊಡ್ತಾರೆ. ತಮ್ಮ ಪಾತ್ರ ಏನು ಇದನ್ನ ಮಾತ್ರ ಮಾಡೋರು,
ಹ್ಮ್ ಅದ್ರ ಆಚೆಗಿಂದಲೇ ಅವ್ರಿಗೆ ಏನು ಸಂಬಂಧನೇ ಬರ್ತಾ ಇರ್ಲಿಲ್ಲ.
ಸಂಬಂಧನೆ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಸರ್, ಎಂದಿನಂತೆ ಅದು ಪ್ರತಿ ಸರಿ ಇದೆ.
ಹೌದು ಹೌದು. ಹ್ಮ್
ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮಗೂ ರಾಜ್ಕುಮಾರ್ ಅವ್ರ ಬಗ್ಗೆ ತೆರೆಯ ಮೇಲೆ ಅಷ್ಟೇ ನಾವು ನೋಡಿರ್ತೀವಿ, ತೆರೆಯ ಆಚೆಗಿನ ಬದುಕು ಯಾವ ರೀತಿ ಇರುತ್ತೆ. ಇವತ್ತಿನ ಎಪಿಸೋಡ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಅವರ ವಿನಯತೆ, ಅವರ ಬದ್ಧತೆ, ಅವರ ಸ್ಪಷ್ಟತೆ, ಮೇನ್ ಆಗಿ ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಚಲವಾಗಿ ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ತಿದ್ರು, ಅದು ಈಗಿನ ಎಷ್ಟೋ ನಾಯಕರಿಗಿಲ್ಲ. ಯಾರಾದ್ರೂ ಕರೆದ್ರು ಒತ್ತಡ ತುಂಬಾ ಇರ್ತಿತ್ತು. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಮೇರು ಶಿಖರ ಇದ್ದಾಗೆ. ಅವ್ರ ಮನ್ಸು ಮಾಡದೆ ರಾಜಕೀಯದಲ್ಲಿ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರ್ಬೋದಿತ್ತು. ಅವರಿಗೆ ಯಾವ ರೀತಿ ರಾಜಕೀಯದಿಂದ ತಮ್ಮನ್ನ ತಾವು ಯಾವ ರೀತಿ ದೂರ ಇಟ್ಕೊಂಡಿದ್ರು. ನಿಮ್ ಕ್ಯಾಲೆಂಡರ್ ಬಗ್ಗೆ ತುಂಬಾ ಆ, ಒಂದು ಸ್ವಾರಸ್ಯಕರ ವಿಚಾರದ ಕೂಡ ಹೇಳಿದ್ರಿ. ಸೊ ಮುಂದಿನ ಎಪಿಸೋಡ್ ನಲ್ಲಿ ನೀವು ಹೇಳಿದಾಗೆ ಜನ ಏನ್ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿದಾರಲ್ವಾ, ಆ ಎಸ್ ಆ ವಿಚಾರದ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡೋಣ.
ಹಾಕಿದರೆ ಆ ಥರದ ಪ್ರಶ್ನೆಗಳನ್ನು ಕೆಲವು ನಾನು ಪರಿಗಣಿಸೋಣ.
ಸೊ ಇಲ್ಲಿವರೆಗೂ ಬಂದು Dr Rajkumar ಅವ್ರ ಬಗ್ಗೆ ತಿಳಿಯದಂತಹ ನಿಲುಕದಂತಹ ಸ್ವಾರಸ್ಯಕರವಾದ ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಈ ಸಂಚಿಕೆಯನ್ನು ಇಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇರುವ ಎಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ನಾವು ಅಣ್ಣಾವರ ಬಗ್ಗೆ ತಿಳಿಯದ, ಇವತ್ತು ನನಗೆ ಈ ಎಪಿಸೋಡ್ ತುಂಬಾನೇ ಕ್ಯೂರಿಯಸ್ ಆಗಿ ತುಂಬಾ ಇಂಟ್ರೆಸ್ಟಿಂಗ್ ಯಾಕಂತ ಅನ್ಸ್ತು ಅಂತಂದ್ರೆ, ರಾಜಕೀಯದ ಬಗ್ಗೆ ಅವರಿಗೆ ಎಷ್ಟು ಸ್ಪಷ್ಟ ನಿಲುವಿತ್ತು, ತನ್ನನ್ನ ತಾನು ರಾಜಕೀಯದಿಂದ ಯಾಕೆ ದೂರ ಇಟ್ಕೋಬೇಕು, ಆ ಸ್ಪಷ್ಟತೆ, ಆ ಅಚಲತೆ, ಆ ಮೇರು ಶಿಖರಕ್ಕೇರಿದ್ರು ಕೂಡ ಆ ವಿನಯತೆ ಇದೆಯಲ್ಲ, ಅದು ಅವರು ರೈಲ್ವೆ ಇನ್ಸಿಡೆಂಟ್ ಸರ್ ಹೇಳಿದ್ರು, ಇವನ್ನೆಲ್ಲ ರೀಕಾಲ್ ಮಾಡ್ತಾ ಇದ್ರೆ Dr Rajkumar ತೆರೆ ಮೇಲೆ ಅಷ್ಟೇ ಅಲ್ಲ, ಪ್ರತಿ ಬಾರಿ ನಾನು ಹೇಳುವಂತೆ ತೆರೆಯಾಚೆಗೆಗೂ ಕೂಡ ಅವ್ರದ್ದು ಆದರ್ಶ ವ್ಯಕ್ತಿತ್ವ, ಟಾವರಿಂಗ್ ಪರ್ಸನಾಲಿಟಿ, ಮೇರು ವ್ಯಕ್ತಿತ್ವ. ಖಂಡಿತವಾಗ್ಲೂ ಮುಂದಿನ ಎಪಿಸೋಡ್ ನಲ್ಲೂ ಕೂಡ Dr Rajkumar ಅವ್ರ ಬಗ್ಗೆ ತಿಳಿಯದಂತಹ ಸ್ವಾರಸ್ಯಕರ ಸಂಗತಿಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಯಾರ್ಯಾರು ಏನೇನ್ ಪ್ರಶ್ನೆ ಕೇಳಿದ್ರ ಅದನ್ನೂ ಕೂಡ ನಾವು ಚರ್ಚೆ ಮಾಡ್ತೀವಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನಮ್ಮ hosadigantha digital ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.